ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾ ನಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತು ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಎಲ್ಲರೂ ಮಾಡೋ ಅಂಥದ್ದು, ಏನು ಡಿಫ್ರೆಂಟ್ ಐಟಮ್ ಅಂತ ಅಲ್ಲ, ಎಲ್ರಿಗೂ ಗೊತ್ತಿರೋ ಅಂಥದ್ದು ಗುಲಾಬ್ ಜಾಮೂನು ಹೆಂಗೆ ನಾನು ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಬರ್ರಿ, ಮೊದಲಿಗೆ MTR gulab ಜಾಮೂನ್ನ ಹಿಟ್ಟನ್ನು ಕಟ್ ಮಾಡಿಕೊಂಡು ಒಂದು ಬೌಲ್ ಒಳಗೆ ಹಾಕತ್ತೀನಿ ನೋಡಿರಿ. ಹಿಟ್ಟನ್ನು ಕಲಸ್ಕೊಳಕ್ಕೆ ಎಲ್ಲರಿಗೂ ಇಷ್ಟ ಆಗೋವಂಥ ಒಂದು ಸ್ವೀಟ್ ರೀ ಇದು. ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥ ಸ್ವೀಟು. ಈಗ ನಾನು ಒಂದು ಟೀ ಕಪ್ಪಷ್ಟು ಹಾಲು ತೊಗೊಳತ್ತೀನಿ ರೀ. ಇದಕ್ಕೆ ಕಲಸ್ಕೊಳಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಮತ್ತು ಒಮ್ಮಕ್ಲೆ ಎಲ್ಲ ಹಾಲು ಹಾಕಿ ಆಮೇಲೆ ಕಲ್ಸೋಕೆ ಹೋದ ಮೇಲೆ ಅದು ಜಾಸ್ತಿ ನೀರಾಗಿಬಿಟ್ರೆ ಮತ್ತೆ ಅದಕ್ಕೂ ಬರಲ್ಲ. ಅದಕ್ಕೆ ಬೇಕಾದಷ್ಟು ಬೇಕಾದಷ್ಟು ನೋಡಿ ನೋಡಿ ಹಾಕೋಬೇಕ್ರಿ. ಬೇಕಂದ್ರೆ ನೀವು ನೀರೊಳಗೂ ಕಲಸ್ಕೋಬೋದು, ಬಟ್ ಹಾಲು ಹಾಕೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬರ್ತೈತ್ರಿ. ಬೇಕ್ರಿ ಒಳಗೆ ನಾವು ಹೆಂಗೆ ಯಾವ ಒಂದು ರೀತಿ ಟೇಸ್ಟ್ ಇರುತ್ತಲ್ಲ ಅದೇ ರೀತಿ ಟೇಸ್ಟ್ ಬರ್ಕೊಡ್ತೈತ್ರಿ ಅದು. ಆ ಒಂದು ಕಾರಣಕ್ಕೆ ನಾನು ಇಲ್ಲಿ ಹಾಲು ಯೂಸ್ ಮಾಡತ್ತೀನಿ. ಜಾಸ್ತಿ ಹತ್ತಿಕ್ಕಿ ಹತ್ತಿಕ್ಕಿ ಅದನ್ನು ಪ್ರೆಷರ್ ಹಾಕಿ ಹಿಟ್ಟು ನಾದೋದು ಬ್ಯಾಡ್ರೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮ್ ಒಂದು ಇದ್ರೊಳಗೆ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು ನೋಡ್ರಿ. ಈ ಥರ ಹಿಂಗೆ ಯಾವುದೇ ಗಂಟಿಲ್ದಂಗೆ ಆರಾಮಾಗಿ ನಾದ್ಕೋಬೇಕ್ರಿ ಈ ಥರ. ಈಗ ನಾದ್ಕೊಂಡು ಒಂದು 10 ನಿಮಿಷ ಸಾಕ್ರಿ, ಜಾಸ್ತಿ ಹೊತ್ತು ಏನು ಅದನ್ನು ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ಇದನ್ನು ಮಾಡ್ಕೊಳ್ಳೋಣಂತ್ರಿ, ಉಂಡೆ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಹಿಟ್ಟೆಲ್ಲ ಕಲಸಿತ್ತಿ ಈ ಹದಕ್ಕೆ ಇರ್ಬೇಕು ನೋಡ್ರಿ. ಇದನ್ನು ಒಂದು ಬಾಯಿ ಮುಚ್ಚಿಡೋಣಂತ. ಅಷ್ಟೊತ್ತಿಗೆ ನಾವು ಸಕ್ಕರೆ ಪಾಕನ ಮಾಡ್ಕೊಂಡು ಬರೋಣಂತ. ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆ ತೊಗೊಳತ್ತೀನಿ. ಆ ಒಂದು ಪಾಕೆಟ್ ಜಾಮೂನಿಗೆ ಇದಕ್ಕೆ ಈ 1 ಕಪ್ಪಷ್ಟು 1 ಗ್ಲಾಸಷ್ಟು ನೀರು ಹಾಕಾಕತ್ತೀನಿ ರೀ. ಈಗ ಒಂದು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಇದನ್ನು ಸಕ್ಕರೆನ ಕರ್ಗಿಸೋಣಂತ. ಜಾಸ್ತಿ ಇದು ಗಟ್ಟಿ ಪಾಕ ತೊಗೊಳೋದು ಬ್ಯಾಡ್ರಿ, ಒಂದೆಳೆ ಪಾಕ ಲೈಟಾಗಿ ತೊಗೋಬೇಕ್ರಿ ಇದನ್ನು. ಸಕ್ಕರೆ ಸ್ವಲ್ಪ ಕರಗಿದ ಮೇಲೆ ಒಂದು 5 ನಿಮಿಷ ಇದನ್ನು ಕರಗಿಸಿದ್ರೆ ಸಾಕು, ಆವಾಗ ಒಂದೆಳೆ ಪಾಕ ಸಿಗ್ತೈತಿ ನಮ್ಗೆ. ಇಲ್ಲಾಂದರೆ ನಾವು ನೆಕ್ಸ್ಟ್ ಡೇ ಅದನ್ನು ಜಾಸ್ತಿ ಗಟ್ಟಿ ಪಾಕ ತೊಗೊಂಡ್ವಿ ಅಂದರೆ ಅದ್ರೊಳಗೆ ನಾವು ಜಾಮೂನೆಲ್ಲ ಹಾಕಿಂದ ನೆಕ್ಸ್ಟ್ ಡೇ ಅನ್ನೋದ್ರೊಳಗೆ ಅದು ಫುಲ್ ಹೀರ್ಕೊಂಡು ಫುಲ್ ಗಟ್ಟಿ ಆಗಿಬಿಡ್ತೈತೆ ರೀ. ಆವಾಗ ಅದು ಸರಿಯಾಗಿ ಬರೋಂಗಿಲ್ಲ. ಅದಕ್ಕೆ ಮತ್ತು ಬೇಕಂದ್ರೆ ನೀವು ಅದು ಪಾಕ ಬರೋ ಹೊತ್ತಿಗೆ ಒಂದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳಕ್ಕೆ ಬರ್ತೈತೆ ರೀ, ನೋಡಿ ಹಾಕೋಬೇಕು. ಹಾಗೇನಿಲ್ಲ ಕರೆಕ್ಟ್ ಐತೆ ಅಂತ ಅನ್ಸಿದ್ರೆ ಅಷ್ಟಕ್ಕೆ ಬಿಡ್ಬೋದು ರೀ, ನಡಿತೈತಿ. ಈಗ ಒಂದು ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ರಿ, ಅದನ್ನ ಫ್ಲೇವರ್ ಚೆನ್ನಾಗಿ ಬರ್ತೈತೆ ಅಂತ ಹಾಕಾಕತ್ತೀನಿ ನೋಡಿರಿ.
ಅಂದ್ರೆ ಅದು ಆ ಏಲಕ್ಕಿ ಫ್ಲೇವರ್ ಜೊತೆ ಅದು ಇದ್ದರೆ ಸ್ವೀಟು ಇನ್ನೂ ಟೇಸ್ಟಿ ಕೊಡ್ತೈತಿ ಅನ್ನೋ ಒಂದು ಕಾರಣಕ್ಕೆ ಹಾಕಾಕತ್ತೀನಿ. ಈಗ ಅದು ಪಾಕ ರೆಡಿ ಆಗಕ್ಕೆ ಬಿಟ್ಟವನ್ರಿ ಆ ಕಡೆ. ಈಗ ಹಿಟ್ಟನ್ನು ಇನ್ನೊಂದು ಸತಿ ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ನಾದ್ಕೊಳ್ಳೋಣ್ರಿ. ಈಗ ರೆಡಿ ಐತ್ರಿ ಆಲ್ಮೋಸ್ಟ್ ಹಿಟ್ಟು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಲ್ಲ ತುಪ್ಪನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಎಣ್ಣೆ ಯೂಸ್ ಮಾಡತ್ತೀನಿ. ನೀವು ಬೇಕಂದರೆ ತುಪ್ಪನಾದರೂ ಕೈಗೆ ಹಚ್ಕೊಂಡು ಹಿಂಗೆ ಒಂದೊಂದೇ ಒಂದು ಸ್ವಲ್ಪ ಹಿಟ್ಟು ತೊಗೋಬೇಕು ನೋಡಿರಿ. ಇಷ್ಟು ಅಷ್ಟು ಹಿಟ್ಟು ತೊಗೊಂಡು ಹಿಂಗೆ ರೌಂಡಾಗಿ ಬೌಲ್ ಮಾಡಬೇಕು. ಯಾವುದೇ ಹಿಂಗೆ ಸಿಳ್ಳಿರಬಾರ್ದು ನೋಡಿರಿ. ಅಂದ್ರೆ ಇದು ಮಿಡಲ್ ಹಿಂಗೇನೂ ಇದಿಲ್ದಂಗೆ ರೌಂಡಾಗಿ ಸಾಫ್ಟಾಗಿ ಶೇಪ್ ಬರೋ ಥರ ಈ ಥರ ಜಾಮೂನ್ನ ಮಾಡ್ಕೋಬೇಕು ನೋಡಿರಿ. ಈಗ ಉಂಡೆನ ಎಲ್ಲಾನು ಹಿಂಗೆ ಹಿಟ್ಟನ್ನ ಸಣ್ಣ ಸಣ್ಣ ಇದು ಉಂಡೆ ಮಾಡಿಕೊಂಡು ನಾವು ಇದನ್ನು ರೌಂಡಾಗಿ ಶೇಪ್ ಮಾಡ್ಕೊಳ್ಳೋಣಂತ್ರಿ. ಭಾಳ ಎಲ್ಲರೂ ಇಷ್ಟಪಟ್ಟು ತಿನ್ನೋವಂಥ ಒಂದು ರೆಸಿಪಿ ರೀ ಇದು. ಯಾರೂ ಇಲ್ಲ ಅನ್ನೋಂಗಿಲ್ಲ ರೀ, ಆಲ್ಮೋಸ್ಟ್ ಎಲ್ರಿಗೂ ಲೈಕ್ ಆಗೋವಂಥ ಒಂದು ರೆಸಿಪಿ ರೀ ಇದು. ಈ ಥರ ಮಾಡ್ಕೋಬೇಕು ನೋಡ್ರಿ. ಮೊದಲು ಸ್ವಲ್ಪ ಕಣ್ಕನ ಈ ಥರ ಮೊದಲು ಇಟ್ಕೋಬೇಕು. ಆಮೇಲೆ ಅದನ್ನು ಅಷ್ಟೂ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಕೈಗೆ ಹಿಂಗೆ ರೋಲ್ ಮಾಡಿ ಆಮೇಲೆ ಎಣ್ಣೆಯೊಳಗೆ ಕರಿಬೇಕ್ರಿ ಇದನ್ನು. ಈಗೆಲ್ಲನೂ ಉಂಡೆನ ಈ ರೀತಿ ಹರ್ಕೊಂಡು ಇಟ್ಕೋಬೇಕು ನೋಡ್ರಿ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಬಟನ್ನ ಒತ್ತಿ. ಅಂದರೆ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ನನ್ನ ಇನ್ಮೇಲೆ ಬರೋವಂಥ ವೀಡಿಯೋಸ್ ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಈ ಥರ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ. ಈಗ ಬಾಲ್ ರೌಂಡ್ ಶೇಪಾಗಿ ಮಾಡಿಟ್ಕೊಂಡೈತಿ. ಯಾವುದೇ ರೀತಿ ಹಿಂಗೆ ಒಡಿಲಾರ್ದಂಗೆ ಏನೂ ಆಗಂಗಿಲ್ಲ ರೀ. ಈಗ ಎಣ್ಣೆ ಕಾಯಕ್ಕೆ ಇಡನ್ರಿ. ಈಗ ಈ ಕಡೆ ಎಣ್ಣೆ ಕಾಯಕ್ಕಿಟ್ಟು ಅವನ್ನ ಒಂದೊಂದೇ ಒಂದೊಂದು ನಾಲ್ಕು ನಾಲ್ಕೇ ಬಿಟ್ಟರೆ ನೋಡ್ಬೇಕು. ಈಗ ಕರ್ಕೋಬೇಕ್ರಿ ಅದನ್ನು. ಈಗ ಎಣ್ಣೆ ಕಾದೈತ್ರಿ. ಈಗ ನೀವು ಬೇಕಂದ್ರೆ ಟೆಸ್ಟ್ ಮಾಡೋಕೆ ಒಂದೆರಡು ಹಾಕಿ ನೋಡಿರಿ. ಈಗ ಎಣ್ಣೆ ಕಾದಿದ್ದು ಗುಳ್ಳಿ ಬೆಳದ ಬಬಲ್ಸ್ ಎಲ್ಲ ಬರತೈತಲ್ರಿ. ಈಗ ಒಂದಿಷ್ಟು ನೋಡಿ ಹುಷಾರಿಂದ ಎಣ್ಣೆ ಕಾದಿರ್ತೈತಿ, ಹಾಕಿ ಅವನ್ನ ಆಗಾಗ ಆಗಾಗ ಹೊಳ್ಸಾಕೊಂತಾನೆ ಇರ್ಬೇಕು ರೀ ಎಣ್ಣೆ ಒಳಗೆ ಫ್ರೈ ಮಾಡುವಾಗ. ಇಲ್ಲ ಅಂದ್ರೆ ಒಂದು ಕಡೆ ಬ್ರೌನ್ ಡಾರ್ಕ್ ಆಕತಿ, ಒಂದು ಕಡೆ ಬರೀ ವೈಟ್ ವೈಟ್ ಇರುತ್ತೆ. ಅದಕ್ಕೆ ಚೆನ್ನಾಗಿ ಎಲ್ಲ ಕಡೆಯೂ ರೌಂಡಾಗಿ ಅದು ಯಾವ ಶೇಪ್ ಐತಲ್ಲ ಆ ಶೇಪ್ ಒಳಗೆ ಅವನ್ನೆಲ್ಲನೂ ರೌಂಡಾಗಿ ಚೆನ್ನಾಗಿ ಹೊಳ್ಸ್ಬೇಕು ನೋಡಿರಿ. ಇದೆಲ್ಲ ಅಲ್ಲಾಗೈತೆ ನೋಡ್ರಿ. ಈಗ ಒಂದು ಕಡೆ ಬ್ರೌನ್ ಒಂದು ಕಡೆ ವೈಟ್ ಹಂಗಾಗತ್ತೆ. ಸೊ ಅದಕ್ಕೆ ಅವಾಗವಾಗ ಕೈ ಆಡಿಸ್ತಾನೆ ಇರ್ಬೇಕು ರೀ ಹಿಂಗೆ.
ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅವನ್ನ ಕರಿಬೇಕು ನೋಡ್ರಿ. ಈ ಥರ ಆದಮೇಲೆ ತೆಗಿಬೇಕು, ಇಲ್ಲಾಂದ್ರೆ ಒಳಗಡೆ ಹಸಿ ಉಳಿದು ಬಿಡ್ತೈತಿ. ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡೆ ಕರಿಬೇಕ್ರಿ. ಮತ್ತು ಜೋರು ಇಟ್ಕೊಂಡು ಬಂದ್ರೆ ಗ್ಯಾಸ್ ಅವಾಗ ಅದು ಮೇಲೆಲ್ಲ ದೌಡ್ ದೌಡೆಲ್ಲ ಇದು ಫ್ರೈ ಆಗಿ ಬ್ರೌನ್ ಕಲರ್ ಆಗಿಬಿಡುತ್ತೆ. ಒಳಗಡೆ ಏನಿರ್ತೈತಿ ಹಿಟ್ಟಿಟ್ಟಿರ್ತೈತಿ. ಇವಾಗ ಗೊತ್ತಾಗಲ್ಲ ರೀ ಅದು ಪಾಕದೊಳಗೆ ಹಾಕಿಂದ ನಾವು ನೆಕ್ಸ್ಟ್ ಏನಾರ ತಿನ್ನಕ್ಕೆ ಹೋದ್ವಿ ಅಂದ್ರೆ ಒಳಗಡೆ ಹಸಿ ಹಸಿ ಹಾಗೆ ಇರ್ತೈತೆ ರೀ, ಅಷ್ಟು ರುಚಿ ಬರಲ್ಲ. ಈಗ ನೋಡಿರಿ ಅದು ಪಾಕದೊಳಗೆ ಹಾಕೈತ್ರಿ. ಈಗ ಅದು ಎಲ್ಲನೂ ಡಿಪ್ ಮಾಡಿ ನೆಕ್ಸ್ಟ್ ಡೇ ಇದು ನಾನು ನೈಟ್ ಅದನ್ನು ಮಾಡೋವಾಗ ಹಾಕಿದ್ದು ತಗೋಲಿಲ್ಲ ಕ್ಲಿಪ್ನ. ಈಗ ನೋಡಿರಿ ಅದೆಲ್ಲನೂ ರಸ ಹೀರ್ಕೊಂಡು ಅಷ್ಟು ಪಾಕ ಉಳ್ದೈತಿ. ನೋಡಿರಿ ಈಗ ನಮ್ಮ ಒಂದು ಗುಲಾಬ್ ಜಾಮೂನ್ ರೆಡಿ ಆಗೈತಿ. ಬರ್ರಿ ಎಲ್ಲರೂ ಟೇಸ್ಟ್ ಮಾಡೋಣಂತ, ಹೆಂಗಾಗೈತಂತ ನೋಡೋಣಂತ. ಅದ್ರ ಜೊತೆ ನಾನು ಬಾಳೆಹಣ್ಣು ಕಟ್ ಮಾಡಿ ಹಾಕೇನಿ ರೀ. ಬಾಳೆಹಣ್ಣಿನ ಜೊತೆ ಭಾಳ ಟೇಸ್ಟಿ ಆಕೈತ್ರಿ. ಇದೊಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಬರೀ ಗುಲಾಬ್ ಜಾಮೂನ್ ಎಲ್ಲರೂ ಟೇಸ್ಟ್ ಮಾಡಿರ್ತೀರಿ, ಅದ್ರ ಜೊತೆ ಬಾಳೆಹಣ್ಣನ್ನು ಈ ಥರ ಪೀಸ್ ಮಾಡಿಕೊಂಡು ಆ ಪಾಕದೊಳಗೆ ಹಾಕಿ ತಿನ್ನೋದ್ರಿಂದ ಇನ್ನೂ ಟೇಸ್ಟಿಯಾಗಿ ಬರ್ತೈತ್ರಿ ಅದ್ರ ಜೊತೆ. ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.